ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿ ಇಂದು ತಾಲೂಕು ಪಂಚಾಯಿತಿ ಕಾರ್ಯಾಲಯ ಮುಂದೆ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆ ರಾಜ್ಯ ಘಟಕದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಅಡಿಯಲ್ಲಿ ಧರ್ಮಪುರ, ಕರಿಯಾಲ, ದಿಂಡಾವರ, ಪಿಡಿಕೋಟೆ, ಈಶ್ವರಗೆರೆ, ಬಬ್ಬೂರು ಇನ್ನು ಮುಂತಾದ ಗ್ರಾಮ ಪಂಚಾಯಿತಿಗಳಲ್ಲಿ ಬಹುದೊಡ್ಡ ಹಗರಣ ನಡೆದಿದ್ದು, ಇದರ ವಿರುದ್ಧ ಇಂದು ಪ್ರತಿಭಟನೆ ಮಾಡಲಾಗಿದೆ. ಇನ್ನು ಪ್ರತಿಭಟನೆಯಲ್ಲಿ ಚಿತ್ರದುರ್ಗ ಜಿಲ್ಲೆಯ ದಲಿತ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರು ಆದ ಶ್ರೀ ಶಿವಮೂರ್ತಿ ಟಿ ಕೋಡಿಹಳ್ಳಿ ಅವರು ಮಾತನಾಡಿ, ಹಗರಣದಲ್ಲಿ ಯಾವ ಯಾವ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಎಲ್ಲರ ವಿರುದ್ಧ ತಕ್ಷಣ ಕ್ರಮ ತೆಗೆದುಕೊಂಡು ಅವರನ್ನ ಅಮಾನತು ಮಾಡಬೇಕಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳ ಗಮನಕ್ಕೆ ತಂದು ನಂತರ ಸಹಾಯಕ ನಿರ್ದೇಶಕರು ಆದ ಶ್ರೀ ಶಿವಮೂರ್ತಿ ಅವರಿಗೆ ಮನವಿ ಮಾಡಿದರು. ಇನ್ನು ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರು ಆದ ಡಾಕ್ಟರ್ ಎಸ್ ಆರ್ ರಾಘವೇಂದ್ರ, ರಾಜ್ಯ ಉಪಾಧ್ಯಕ್ಷರು ಆದ ಶ್ರೀ ಸರ್ವೇಶ್ ಕುಮಾರ್ ಬಿಸಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಆದ ಶ್ರೀ ಅಪ್ಪಾಜಿಯನ್, ಚಿತ್ರದುರ್ಗ ಜಿಲ್ಲೆಯ ತಾಲೂಕು ಅಧ್ಯಕ್ಷರು ಆದ ಶ್ರೀ ಮೋಹನ್ ಕುಮಾರ್, ರಾಮಲಿಂಗಯ್ಯ, ಹನುಮಂತರಾಯಪ್ಪ, ನಾಗಪ್ಪ, ರಂಜಿತ್, ಮಂಜಪ್ಪ, ರಾಜಶೇಖರ್, ಮರಿಗೌಡ್ರು, ಮಂಜುನಾಥ್ ಸ್ವಾಮಿ ಟಿ, ಮೊಹಮ್ಮದ್ ಅಬ್ರಾರ್, ರತೀಕ ಪರಂಕುಶ್ ಆರ್ ಪಾಲ್ಗೊಂಡಿದ್ರು. ಹರೀಶ್ ನಾಯ್ಕನಹಟ್ಟಿ.
ಗಳನ್ನ ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಅಮಾನತು ಮಾಡಬೇಕು ಅಂತ ನಮಗೆ ಮನವಿಯನ್ನ ಕೊಟ್ಟು ಇವತ್ತು ಸಾಂಕೇತಿಕವಾಗಿ ಧರಣಿ ಮಾಡಿದ್ದಾರೆ. ಈ ಮನವಿಯನ್ನ ಸ್ವೀಕರಿಸಿ ನಮ್ಮ ಮೇಲಾಧಿಕಾರಿಗಳಿಗೆ ಇದನ್ನ ಇವತ್ತೇ ಅವ್ರ ಗಮನಕ್ಕೆ ತಂದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ಯಾರೆಲ್ಲ ಲೋಪದೋಷಗಳು ಮಾಡಿದ್ದಾರೆ ಅದನ್ನ ಪರಿಶೀಲನೆ ಮಾಡಿ ಅವ್ರ ಮೇಲೆ ನಿಜವಾಗ್ಲೂ ಶಿಸ್ತು ಕ್ರಮ ಕೈಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ. Thank you.
ಅದೇ ರೀತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕೂಡ ಪ್ರತಿ ಹಳ್ಳಿ ಹೋದ್ರು ಕೂಡ ಇವತ್ತಿನವರೆಗೂ ಕೂಡ ಯಾವೊಂದು ಹಳ್ಳಿಯಲ್ಲೂ ಕೂಡ ಕುಡಿಯುವ ನೀರಿನ ಸಮಸ್ಯೆ ಖಂಡಿತವಾಗ್ಲೂ ತಾಂಡವಾಡ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಚರಂಡಿ ಯಾವುದನ್ನು ನೋಡ್ರಿ, ಯಾವುದು ಕೂಡ ನಿರ್ಮೂಲನೆ ಆಗಿಲ್ಲ. ದಯಮಾಡಿ ಈ ಒಂದು ಈ ಮಾನವ ಹಕ್ಕುಗಳ ಸಂರಕ್ಷಣೆ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆ ಏನಿದೆಯೋ ಈ ಒಂದು ಪ್ರತಿ ಗ್ರಾ ಹಿರಿಯೂರು ತಾಲೂಕಿಗೆ ಸೀಮಿತವಾಗದೆ ನಮ್ಮ ರಾಜ್ಯದ ಅಥವಾ ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ಇರ್ತಕ್ಕಂತಹ ಭ್ರಷ್ಟಾಚಾರ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು ಅಂತೇಳಿ ನಾನು ದಲಿತ ಸಾಹಿತ್ಯ ದಯಮಾಡಿ ಮುಂದಿನ ದಿನಗಳಾದ್ರೂ ಕೂಡ ಈ ಒಂದು ಇಂತಹ ಒಂದು ಬಡವರಿಗೆ ನ್ಯಾಯವನ್ನು ಸಿಗಬೇಕು ಅಥವಾ ಎಲ್ಲ ಅಧಿಕಾರಿಗಳು ಕೂಡ ನಾನು ಗಮನಿಸಿದ್ದೇನೆ ನೋಡಿ, ಎಷ್ಟೋ ಜನ ಪೇಪರ್ ಅಲ್ಲಿ ಬರ್ತದೆ, ಟಿವಿಯಲ್ಲಿ ಹೇಳ್ತಾರೆ, ಭಾಷಣಗಳಲ್ಲಿ ಬಿಗಿತಾರೆ ರಾಜಕೀಯ ವ್ಯಕ್ತಿಗಳು, ನಾವು ಬಡತನವನ್ನ ನಿರ್ಮೂಲನೆ ಮಾಡಬೇಕು, ಗುಡಿಸಲು ಮುಕ್ತ ಗ್ರಾಮವನ್ನ ಮಾಡಬೇಕು, ಮತ್ತೆ ನೀರಿನ ಮುಕ್ತ ಗ್ರಾಮವನ್ನ ಮಾಡ್ಬೇಕಂತ ಹೇಳ್ತಾರೆ. ಯಾ ಇದು ನಾನು ನಾನು ಕಂಡ ಹಾಗೆ ಗುಡಿಸಲು ಮುಕ್ತ ಗ್ರಾಮ ಎಲ್ಲಾಗಿದೆ ರೀ? ಆಗಿದೆಯಾ? ನೀವು ಪ್ರತಿ ಹಳ್ಳಿಗೆ ಹೋಗ್ರಿ, ಯಾರು ಮನೆಗಳನ್ನ ಕಟ್ಟಿದ್ರೆ ಅವರೇ ಮನೆಗಳು ಕಟ್ಕೊಳ್ತಾರೆ.
ನಮ್ಗೊಂದು ತಿಂಗಳ ಡೇಟಾ ಇವ್ರು ಆಟೋಮೆಟಿಕ್ ಆಗಿ ಡಿಲೀಟ್ ಆಗ್ತಾ ಇದೆ ಸರ್ವರ್, ಗೊತ್ತಿದೆ ಅದು ನಿಮ್ಗೆ? ಗ್ರಾಮ ಪಂಚಾಯಿತಿಯ ಎಲ್ಲಾ ಡೇಟಾಗಳು ಐದು ದಿನಕ್ಕೊಮ್ಮೆ ಡಿಲೀಟ್ ಆಗುತ್ತೆ. ನಾನೊಬ್ಬ ಎಂಪ್ಲಾಯಿನ ಖರೀದಿ ಮಾಡಿ ಕುಂಡಿಸ್ಕೊಂಡು ಡೌನ್ಲೋಡ್ ಮಾಡಿಸಿದ್ರೆ ನಂಗೆ ಡೇಟಾ ಸಿಗುತ್ತೆ ಹೊರತು, ಅಥವಾ ಯಾವ್ದೋ ಒಬ್ಬ ಹೋರಾಟಗಾರನ ಇಂಟ್ರೆಸ್ಟ್ ಇಂದ ಸಿಗುತ್ತೆ ಹೊರತು, ನಮ್ಗೆ ಡೇಟಾ ಸಿಗಂಗಿದ್ದಿದ್ರೆ ಅವ್ರನ್ನ ಯಾವತ್ತು ಊರ್ ಕಡೆ ಕಳಿಸ್ಬಿಡ್ತಾ ಇದ್ದು. ಇವತ್ತು ಸಿಕ್ಕಿರೋ ಡೇಟಾಕ್ಕೆ ನಾವು ಕೇಳ್ತಾ ಇದ್ದೀವಿ. ಕಳ್ಳರು ಸಪೋರ್ಟ್ ಮಾಡ್ಕೊಂಡು ಮಾತಾಡಂಗಿದ್ರೆ ನೀವ್ ಹೇಳಿ, ನನ್ ಡೇಟಾ ರಾಂಗ್ ಆಗಿದ್ರೆ ನೀವ್ ಹೇಳಿದ್ನ ನಾನು ಕೇಳ್ತೀನಿ. ಇಲ್ಲವಾದ್ರಲ್ಲಿ ಬನ್ನಿ, ಹೋರಾಟಕ್ಕೆ ಸೇರ್ಕೊಳ್ಳಿ, ಹೋರಾಟಕ್ಕೆ ಧಿಕ್ಕಾರ ಕೂಗಿ. ಆ ಮಾನ್ಯ ಎಲ್ಲಿ ಕಳೆದೋಗವನಲ್ಲ, ಓಡೋಗವನಲ್ಲ, ಇವನ ಕಲ್ಸಿ ಅವನ್ನ ಯಾಕೆ ಓಡೋಗ್ಬೇಕಾಗಿತ್ತು? ಮೊಬೈಲ್ ಯಾಕೆ ಸ್ವಿಚ್ ಆಫ್ ಮಾಡಬೇಕಾಗಿತ್ತು? ಬಂದಿವತ್ತು ನೀವು ಕೇಳುವಂತ ಮಾತನ್ನ ಒಬ್ಬ ಅಧಿಕಾರಿಯಾಗಿ ಕೇಳಿದ್ರೆ ಇಷ್ಟು ಜನ ರಾಜ್ಯಾದ್ಯಂತ.